ನಮಸ್ಕಾರ, ನಾನು ಮಂಜುನಾಥ್ ಕಮತ್. ನಾನೀಗ ಮುಂಬೈ ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದಲ್ಲಿದ್ದೇನೆ. ಸೊ ಇಲ್ಲಿ ನಮ್ಮ ಮುಂದೆ ಒಂದಷ್ಟು ಪುಸ್ತಕಗಳಿವೆ. ಈ ಪುಸ್ತಕದ ಮೂಲಕ ಈ ಸಂಸ್ಥೆಯಲ್ಲಿ ಕಲಿತು ಹೋದಂತಹ ವಿದ್ಯಾರ್ಥಿಗಳನ್ನು ಪರಿಚಯ ಮಾಡೋದು. ಸೊ ಇವರು ಆಫ್ the record, ಈ ಕ್ಯಾಮ್ರಾವನ್ನ ಇಲ್ಲದ ಇದ್ದ ಸಂದರ್ಭದಲ್ಲಿ ಇವರೊಂದು ವಿದ್ಯಾರ್ಥಿಗಳ ಬಗ್ಗೆ ಹೆಮ್ಮೆಯಿಂದ ಈ ಪುಸ್ತಕಗಳನ್ನ ತೋರಿಸ್ತಾ ಮಾತಾಡಿದರು. ಅದರದ್ದೇ ಒಂದು ಭಾಗವಾಗಿ ಒಂದು ವಿಡಿಯೋ ಮಾಡೋಣ ಅಂತ. ಸರ್, ನಿಮ್ಮ ವಿದ್ಯಾರ್ಥಿಗಳು ಅಥವಾ ಈ ಸಂಸ್ಥೆಯಲ್ಲಿ ಕಲಿತ ವಿದ್ಯಾರ್ಥಿಗಳನ್ನು ಪುಸ್ತಕದ ಮೂಲಕ ಒಂದು ಪರಿಚಯ ಮಾಡಬೇಕು ಸರ್.
ಮುಂಬೈ ವಿಶ್ವವಿದ್ಯಾಲಯಕ್ಕೆ 167 ವರ್ಷಗಳ ಸುದೀರ್ಘವಾದಂತಹ ಇತಿಹಾಸ ಇದೆ. ನಮ್ಮ ದೇಶದ ಮೊದಲ ವಿಶ್ವವಿದ್ಯಾಲಯ, ಅತ್ಯಂತ ಹಳೆಯ ವಿಶ್ವವಿದ್ಯಾಲಯ ಎನ್ನುವಂಥ ಒಂದು ಹೆಮ್ಮೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದಕ್ಕೆ ಒಂದು ವಿಶೇಷವಾದಂತಹ ಒಂದು ಬ್ರ್ಯಾಂಡ್ ನೇಮ್ ಅಂತ ಏನು ಕರಿತೇವಲ್ಲ, ಅದಿರುವುದನ್ನು ನಾವು ನೋಡ್ತೀವಿ. ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಕನ್ನಡಕ್ಕೆ ಅವಕಾಶ ಇತ್ತು ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಅಂತ ನಾನು ಹೇಳಿದೆ. 1902ರಲ್ಲಿ ಶಾಮರಾವ್ ವಿಠಲ್ ಕೈಕಿಣಿ ಮತ್ತು ಅನೇಕ ಮಿತ್ರರ, ರಾಹ ದೇಶಪಾಂಡೆ ಮೊದಲಾದವರ ಸಹಕಾರದಿಂದ, ಪ್ರಯತ್ನದಿಂದ ಇಲ್ಲಿ ಕನ್ನಡ ಅಧ್ಯಯನಕ್ಕೆ ಅವಕಾಶ ಸಿಕ್ತು. ನಮ್ಮ ವಿಭಾಗದ ವಿಶ್ವವಿದ್ಯಾಲಯದ ಮೊದಲ ವಿದ್ಯಾರ್ಥಿ ಅಂದರೆ ಹಚ್ಚೇವು ಕನ್ನಡದ ದೀಪವನ್ನು ಬರೆದಂತಹ DS Karki ಅವರು. ಅವರು ಬರೆದಂತಹ ಕನ್ನಡ ಛಂದೋ ವಿಕಾಸ ಮೊತ್ತ ಮೊದಲ ಬಾರಿಗೆ 1949ರಲ್ಲಿ ಮುಂಬೈ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನು ಪಡೆದಂತಹ ಒಂದು ಮಹಾಪ್ರಬಂಧ ಇದು ಕೃತಿರೂಪದಲ್ಲಿ ಬಂದಿದೆ 1954ರಲ್ಲಿ. ಈಗಾಗಲೇ 20ಕ್ಕೂ ಹೆಚ್ಚು ಒಂದು ರೀಪ್ರಿಂಟ್ ಅಂತಲೇ ಹೇಳ್ತೀವಲ್ಲ, ಇದು ಇವತ್ತೆಲ್ಲರ ಮನೆಯಲ್ಲಿ ಕನ್ನಡ ಸಾಹಿತ್ಯವನ್ನು ಓದುವವರಿಗೆ ಈ ಪುಸ್ತಕ ಬೇಕೇ ಬೇಕು. ಹಾಗಾಗಿ ಒಂದು ಇದಕ್ಕೆ ಮಾರ್ಗದರ್ಶನವನ್ನು ಮಾಡಿದವರು KG Kundanagara ಅಂತ. ಅವ್ರು ಹೇಳ್ತಾರೆ, ತ್ರಿಕಾಲ ಆಯುವಿನ ಕೃತಿ ಅಂತ, ಶಾಶ್ವತವಾಗಿ ಉಳಿಯುವಂತಹ ಒಂದು ಕೃತಿ ಅಂತ. ಅಲ್ಲಿಂದ ತೊಡಗಿ ಕನ್ನಡ ವಿಭಾಗದ ವಿದ್ಯಾರ್ಥಿಗಳು ಸತತವಾಗಿ ಅಧ್ಯಯನದಲ್ಲಿ ನಿರತರಾಗಿದ್ದಾರೆ. ತಮ್ಮದೇ ಆದಂತಹ ಮಹತ್ವದ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಮುಂಬೈ ಕನ್ನಡ ರಂಗಭೂಮಿ ಅನ್ನುವಂತಹದ್ದು ಡಾಕ್ಟರ್ ಭರತ್ ಕುಮಾರ್ ಪೊಲಿಪು ಅವರ ಮಹಾಪ್ರಬಂಧ. ಕಳೆದ 150 ವರ್ಷಗಳಲ್ಲಿ ವಲಸೆ ಬಂದಂತಹ ಮುಂಬೈ ಕನ್ನಡಿಗರು ಇಲ್ಲಿ ಮುಂಬೈಯಲ್ಲಿ ತುಳು ಕನ್ನಡ ರಂಗಭೂಮಿಯನ್ನು ಯಾವ ರೀತಿಯಲ್ಲಿ ಕಟ್ಟಿ ಬೆಳೆಸಿದರು ಅನ್ನೋದು ಅನೇಕ ನಾಟಕ, ಕನ್ನಡದ ಮೊದಲ ಸಾಮಾಜಿಕ ನಾಟಕವನ್ನು ಬರೆದಂತಹ ಕರ್ಕಿ ವೆಂಕಟರಮಣ ಶಾಸ್ತ್ರಿಗಳಿಂದ ತೊಡಗಿ ಜಯಂತ ಕಾಯ್ಕಿಣಿ ಆಗಿರ್ಬೋದು, ನಿಂಜೂರವರಾಗಿರ್ಬೋದು, ಬರೇ ನಾಟಕಾರರಲ್ಲ, ಇಲ್ಲಿಯ ರಂಗಭೂಮಿಯಲ್ಲಿ ತಮ್ಮನ್ನು ಅದ್ದಿಕೊಂಡಂತಹ KK ಸುವರ್ಣ ಆಗಿರಬಹುದು, ಸದಾನಂದ ಸುವರ್ಣ ಆಗಿರಬಹುದು, ಅನೇಕರದು ಘಟಾನುಘಟಿಗಳು, ವ್ಯಾಸರಾಯ್ ಬಲ್ಲಾಳರ ಸಹೋದರ ಇನ್ನೊಬ್ಬರು ಮಿತ್ರರಿದ್ದರಲ್ಲ, ಅನೇಕರು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ರಂಗಭೂಮಿಯಲ್ಲಿ ತೊಡಗಿಸಿಕೊಂಡಂತಹ ನಾಮಾಂಕಿತ ಸಾಧಕರ ಸಾಧನೆ. ರಂಗತಂಡಗಳು ಕಳೆದ 150 ವರ್ಷಗಳಲ್ಲಿ ಎಷ್ಟು ರಂಗತಂಡಗಳು ಯಾವ್ಯಾವ ರೀತಿಯಲ್ಲಿ ಯಾವ್ಯಾವ ನಾಟಕಗಳನ್ನು ಆಡಿಸಿತು ಎನ್ನುವಂಥದ್ದು. ಇದನ್ನ ಓದಿದಂತಹ ನಾಡಿನ ಖ್ಯಾತ ವಿದ್ವಾಂಸರಾಗಿದ್ದ MM ಕಲಬುರ್ಗಿ ಅವರು ಹೇಳ್ತಾರೆ, ಕರ್ನಾಟಕದ ಯಾವ ಜಿಲ್ಲೆಯಲ್ಲಿಯೂ ಈ ಥರದ ಜಿಲ್ಲಾವಾರು ಒಂದು ರಂಗಭೂಮಿಯ ಕೈಪಿಡಿ ಬಂದಿಲ್ಲ ಎನ್ನುವಂಥ. ಇದನ್ನ ಇಟ್ಕೊಂಡು ನಿನಾಸಮಲ್ಲಿ ಕೃಷ್ಣಮೂರ್ತಿ ಹೊನೂರು ಅವರು ಮಾತಾಡಿದ್ರಂತ, ನನಗೆ ರೋಮಾಂಚನ ಆಗ್ತದೆ, ಯೋಚನೆ ಮಾಡಿಕೊಳ್ಳಿ.
ಒಂದೊಂದು ಕ್ಷೇತ್ರದಲ್ಲಿ, ಅದೇ ರೀತಿಯಲ್ಲಿ ಸಿನಿಮಾ ಕ್ಷೇತ್ರದಲ್ಲೂ ಕನ್ನಡಿಗರ ಸಾಧನೆ, ತುಳು ಕನ್ನಡಿಗರ ಸಾಧನೆ ನೋಡೋದು, ಹೌದಾ? ಸಾಹಿತ್ಯ ಕ್ಷೇತ್ರದಲ್ಲಿ ಈಗಾಗಲೇ ನಾನು ಅದನ್ನು ತೋರ್ಪಡಿಸಿದೆ ಅನ್ನುವಂಥದ್ದು. ಅಂದರೆ ಬರೇ ಕನ್ನಡ ವಿಭಾಗದ ವಿದ್ಯಾರ್ಥಿಗಳು ಸಾಹಿತ್ಯ ಕ್ಷೇತ್ರಕ್ಕೆ ಸೀಮಿತ ಅಲ್ಲ. ನಮ್ಮ ವಿಭಾಗದ ದ್ವಿತೀಯ ವರ್ಷದ ವಿದ್ಯಾರ್ಥಿ ವಿಕ್ರಮ್ ಜೋಶಿ ಅಂತ ದೊಡ್ಡ ಪ್ರಮಾಣದ ಅಂಕಣಕಾರ. ಕರ್ನಾಟಕದ ಯಾವುದೇ ಪತ್ರಿಕೆಯನ್ನು ತೆಗೆದು ನೋಡಿ, ಉದಯವಾಣಿ ಆಗಿರ್ಬೋದು, ವಿಶ್ವವಾಣಿ ಆಗಿರ್ಬೋದು, ಅವರ MA ಮೊದಲ ವರ್ಷದ ಸೆಮಿಸ್ಟರ್ ಪ್ರೊಜೆಕ್ಟ್ ಇದು ಸೈಬರ್ ಕ್ರೈಮ್ ಅಂತ. ಎಷ್ಟು ಮಹತ್ವದ ಪುಸ್ತಕ, ಕರ್ನಾಟಕದ ಒಂದು ಒಳ್ಳೆಯ ಪಬ್ಲಿಕೇಶನ್ ಇದನ್ನು ಹೊರತಂದಿದೆ ಅನ್ನುವಂಥ. ಹೌದಾ? ಇದು ವಿದ್ಯಾರ್ಥಿಗಳ ಸಾಧನೆ. ಸ್ವಲ್ಪ ಅವರಿಗೆ ಮಾರ್ಗದರ್ಶನ ಬೇಕಾಗಿದೆ ಅಷ್ಟೇ, ಮತ್ತೇನಿಲ್ಲ ಅನ್ನುವಂಥ. ಪ್ರತಿಭೆ ಅವರಲ್ಲಿದೆ, ನಮ್ಮ ವಿಭಾಗದ ವಿದ್ಯಾರ್ಥಿಗಳಲ್ಲಿ ಅನ್ನುವಂಥ. ಕಲಾ ಭಾಗವತ್ ಅಂತ ಅವರು ವಿಜ್ಞಾನದ ಹಿನ್ನೆಲೆಯಿಂದ ಬಂದವರು, ಸ್ವತಃ ಒಳ್ಳೆಯ ಕಲಾವಿದರು. ನೋಡಿ, ಕನ್ನಡ ಸಂಶೋಧನೆಗೆ ಮುಂಬೈ ಕೊಡುಗೆ ಅಂತ. ಈ ಭಾಗದಲ್ಲಿ ಬ್ರಿಟಿಷರು ಯಾವ ರೀತಿಯಲ್ಲಿ ಕನ್ನಡವನ್ನು ಕಲಿತು ಕನ್ನಡದ ಬೆಳವಣಿಗೆಗೆ ದಿನಕರ್ ದೇಸಾಯಿ ಅವರಾಗಿರ್ಬೋದು, ಅವರ ನಂತರ ಬಂದಂತಹ ಈ ಭಾಗದ ಭೀಮರಾವ್ ಚುಟುಗುಪ್ಪಿ ಆಗಿರ್ಬೋದು, ದೊಡ್ಡ ಪ್ರಮಾಣದಲ್ಲಿ ಶ್ರೀನಿವಾಸ ಹಾವನೂರು, ತಾತಜೆ ವಸಂತಕುಮಾರ್, ಆ ಪರಂಪರೆ ಇವತ್ತಿಗೂ ಮುಂದುವರೆದಿದೆ. ಕನ್ನಡ ಸಂಶೋಧನೆಗೆ ಮುಂಬೈ ಕೊಡುಗೆ ಆಗಿರ್ಬೋದು. ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮುಂಬೈ ಕನ್ನಡಿಗರು ಮಾಡಿದಂತಹ ಸಾಧನೆಯನ್ನ ದಾಖಲಿಸುವ ಕನ್ನಡ ವಿಭಾಗದ ಸಾಧನೆಯನ್ನು ಎಲ್ಲವನ್ನ ಡಾಕ್ಟರ್ ದುರ್ಗಪ್ಪ ಕೋಟಿಯವರಂತೆ ಅತ್ಯಂತ ಅಚ್ಚುಕಟ್ಟಾಗಿ ಈ ಕೃತಿಯಲ್ಲಿ ದಾಖಲಿಸಿದ್ದಾರೆ. ಈವರೆಗೆ 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು PhD ಪಡೆದಿದ್ದಾರೆ, 75ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು MPhil ಪದವಿಯನ್ನು. ಅವು ಎಲ್ಲಿ ಬರೇ ಕಬರ್ಡಲ್ಲಿ ಕೊಳಿತಾ ಇಲ್ಲ, ಎಲ್ಲವೂ ಕೃತಿ ರೂಪದಲ್ಲಿ ಬಂದಿದೆ. ಇದು ಬಹಳ ದೊಡ್ಡದು ಅನ್ನುವಂಥ ಕೃತಿ ರೂಪದಲ್ಲಿ ಬಂದಿರುವುದರಿಂದ ಇದು ನಾಡಿಗೆ ಅನುಕೂಲವಾಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡಿ, BM Hegde ನಾಡಿನ ಹೆಸರಾಂತ ವೈದ್ಯರು ಅನ್ನುವಂಥ, ದಕ್ಷಿಣ ಕನ್ನಡದವರಿಗಂತೂ ಎಲ್ಲರೂ ಸುಪರಿಚಿತ ವ್ಯಕ್ತಿಯವರು ಅನ್ನುವಂಥ. ಅವರ ಸಾಧನೆ ಬಗ್ಗೆ ಕನ್ನಡದಲ್ಲಿ ಒಂದೇ ಒಂದು ಕೆಲವು ಲೇಖನಗಳು ಬಂದಿವೆ. ಪದ್ಮಭೂಷಣ, ಪದ್ಮವಿಭೂಷಣ ಅಂತಹ ಒಬ್ಬ ಮಹಾನ್ ಸಾಧಕನ ಬಗ್ಗೆ ನಮ್ಮ ವಿಭಾಗದ ವಿದ್ಯಾರ್ಥಿಗಳು ಅಧ್ಯಯನ ಮಾಡಿ, ಅವರು ಸಂದರ್ಶನ ಮಾಡಿ, ಅವರು ಆನ್ಲೈನಲ್ಲಿ ಬಂದರು. ಮತ್ತೆ ಯೋಚನೆ ಮಾಡಿಕೊಳ್ಳಿ, ಸುಧಾಮೂರ್ತಿಯವರ ಕುರಿತು ಈಗಾಗಲೇ ಒಂದಲ್ಲ 3 ಪುಸ್ತಕಗಳನ್ನ ನಾವು ಮಾಡಿದ್ದೇವೆ ಅನ್ನುವಂಥದ್ದು. ಯಾವ ವಿಭಾಗ ಮಾಡಿದೆ ಗೊತ್ತಿಲ್ಲ ನಮ್ಗೆ. ಸೂರ್ಯ ಅವರು ಇದ್ದಾರೆ ಇಲ್ಲಿ, ಐಲೇಸದ ಮುಖಾಂತರವಾಗಿ, ಆನ್ಲೈನ್ ಮುಖಾಂತರವಾಗಿ ಮತ್ತೆ ಬರ್ತೇನೆ ಅಂತ ಹೇಳಿದ್ದಾರೆ. ಈಗ ಮುಂದೆ ಒಂದು ಕಾರ್ಯಕ್ರಮ ಇದೆ. ಅನಿತಾ ಪೂಜಾರಿ ನಮ್ಮ ವಿಭಾಗದ ಹೆಮ್ಮೆಯ ಮೋಹನ ತರಂಗ ಅಂತ ಒಂದು ಒಳ್ಳೆಯ ಪುಸ್ತಕವನ್ನು, ಮೋಹನ್ ಮಾರ್ನಾಡ್ ಅವರ ಕುರಿತು ಪುಸ್ತಕವನ್ನು ಮಾಡಿದವರು. ನಮ್ಮ ವಿಭಾಗದ ಸಾಧನೆ ಹಿನ್ನೆಲೆಯಲ್ಲಿ ಹತ್ತಾರು ಪುಸ್ತಕಗಳು ಬಂದಿವೆ ಅನ್ನುವಂಥದ್ದು. ನಮ್ಮ ವಿಭಾಗದ ನೋಡಿ ಯಾವ್ಯಾವ ಕ್ಷೇತ್ರದಿಂದ ಕನ್ನಡ ಅಧ್ಯಯನ ಮಾಡಿದ ವಿದ್ಯಾರ್ಥಿಗಳು ಏನು ಮಾಡ್ಬೋದು, ಇವತ್ತು ಒಳ್ಳೆಯ ಇದು ಆಡಳಿತಾತ್ಮಕ ಕ್ಷೇತ್ರಕ್ಕೆ ಹೋಗಬೇಕು ಎನ್ನುವಂಥದ್ದು. AV Navada ಅವರು ನಾಡಿನ ಹಿರಿಯ ವಿದ್ವಾಂಸರು, ಅವರ ಮಗಳು ಪ್ರಜ್ಞಾ ಅಮ್ಮೆಂಬಳ ಅಂತ ನಮ್ಮಲ್ಲಿ MA ಮಾಡಿದವರು. ಅನಂತರ ಅವರು ಧರ್ಮಸ್ಥಳ ಬಹುಮುಖಿ ಅಧ್ಯಯನ ಅಂತ ಹೇಳಿ ಮಾಡಿ ಎಷ್ಟು ಒಳ್ಳೆಯ ಮಹಾಪ್ರಭು. ಮುಂಬೈ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಯೊಬ್ಬರು ಧರ್ಮಸ್ಥಳದ ಬಗ್ಗೆ PhD ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಒಬ್ಬರು ವಿದ್ಯಾರ್ಥಿ ಇವತ್ತಿಗೂ ನೋಡಿ ಕೊಲ್ಲೂರಿನ ಬಗ್ಗೆ ಒಂದು ಒಳ್ಳೆಯ ಪುಸ್ತಕ ಬಂದಿಲ್ಲ. ಅಂಬಿಕಾ ದೇವಾಡಿಗ ಅಂತ ಅವರ ಒಂದು ಡೆಸರ್ಟೇಷನ್ ಓ ಅಲ್ಲಿದೆ, ಓ ಅಲ್ಲಿ ಅಲ್ಲಿ ಕಾಣ್ತಾ ಇದೆ, ಅಲ್ಲೆಲ್ಲೋ ಇದೇನು ನಮ್ಮ ನೋಡಿ, ಇದು ಎಮ್ಮೆ ಆಮೇಲೆ ಬೇಕಾದ್ರೆ ಅದನ್ನು ಅಲ್ಲೇ ಕೆಳಗೆ, ಅದಲ್ಲ ಅಲ್ಲಿ ಕೆಳಗಿದೆ ಅನ್ನುವಂಥದ್ದು. ಅಂದರೆ ಇವೆಲ್ಲವೂ ಒಂದು ರೀತಿ ನಿರ್ಲಕ್ಷಿತ ಕ್ಷೇತ್ರ ಏನು ಅಂತ ನಮ್ಗೆ ಗೊತ್ತಿದೆ ಎಲ್ಲವೂ ಅಂತ ನಾವು ಅನ್ಕೊಂಡಿದ್ವಿ, ಅಲ್ಲ ಏನು ಅಂತ. ಗೂಗಲ್ ಮ್ಯಾಪಿಗೆ ಬೇಕಾಗುವಂಥ ಅನೇಕ ಮಾಹಿತಿಗಳು ನಾವು ಕೊಡಬೇಕಾಗಿದೆ. ಇನ್ಫಾರ್ಮೇಷನ್ ಇದೆ ಅಲ್ಲ, ನಮ್ಮಲ್ಲಿ ಸರಿಯಾದ ಇನ್ಫಾರ್ಮೇಷನ್ನೇ ಇಲ್ಲ, ಅದು ಆಗಕೂಡದು. ದಿನೇಶ್ ಶೆಟ್ಟಿ ಅಂತ ಹೇಳಿ ನಮ್ಮ ವಿಭಾಗದ ಹೆಮ್ಮೆಯ ಹಿರಿಯ ವಿದ್ಯಾರ್ಥಿ, ಅವರು ಪತ್ರಿಕೋದ್ಯಮದಲ್ಲಿದ್ದಾರೆ. ನೋಡಿ, ಮುಂಬೈ ಕನ್ನಡ ಪತ್ರಿಕೋದ್ಯಮ, ಮುಂಬೈಯಲ್ಲಿ ಕನ್ನಡವನ್ನು ಉಳಿಸುವುದರಲ್ಲಿ ಪತ್ರಿಕೋದ್ಯಮದ ಪಾತ್ರ ಬಹಳ ಬಹಳ ದೊಡ್ಡದು ಏನು ಅಂತ. 1850ರ ಆಸುಪಾಸಿನಲ್ಲಿ ಮುಂಬೈ ಕನ್ನಡಿಗರು ದೊಡ್ಡ ಪ್ರಮಾಣದ ಒಂದು ಪತ್ರಿಕೋದ್ಯಮ ನಿರತರಾಗಿ ಕೆಲಸ ಮಾಡಿದರು ಎನ್ನುವಂಥದ್ದು. ರಾಮಚಂದ್ರ ಉಚ್ಚಿಲರಾಗಿರ್ಬೋದು, ವ್ಯಾಸರಾಯ ಬಲ್ಲಾಳ ಆಗಿರ್ಬೋದು, ಎಂ.ಯು. ಕಾಮತ್ ನೀವು ಕೇಳಿರ್ಬೋದು. ಎಂ.ಯು. ಕಾಮತ್ ದೊಡ್ಡ ಪ್ರಮಾಣದ ಸಾಧಕ ಪತ್ರಿಕೋದ್ಯಮದಲ್ಲಿ. ಅಂತಹ ಪತ್ರಿಕೋದ್ಯಮದ ಘಟಾನುಘಟಿಗಳು ಇಲ್ಲಿದ್ದರು ಎನ್ನುವಂಥದ್ದು. ಈ ಮುಖಾಂತರ ಅವರ ಸಾಧನೆಗಳನ್ನು ದಾಖಲಿಸುವುದು, ನಾವು ದಾಖಲಿಸದೆ ಹೋದರೆ ನಾಳೆ ಆ ಮಾಹಿತಿಗಳೆಲ್ಲ ಕಳೆದು ಹೋಗ್ಬಿಡ್ತವೆ ಅನ್ನುವಂಥದ್ದು. ಅದು ಆಗಕೂಡದು. ಹೀಗಾಗಿ ಈ ಒಂದು ದಾಯಿತ್ವ ನಮ್ಮದು ಅಂತ ಹೇಳಿ ನಾವು ನೋಡಿ ಅಲ್ಲಿ ಹೇಳಿದ್ನಲ್ಲ ಆವಾಗ, ಕೊಲ್ಲೂರು ಒಂದು ಸಾಂಸ್ಕೃತಿಕ ಅಧ್ಯಯನ ಅಂತ. ಕೊಲ್ಲೂರಿನ ಬಗ್ಗೆ ನಮ್ಗೆ ಎಷ್ಟು ಗೊತ್ತಿದೆ? ರಾಜಶ್ರೀ ಶೆಟ್ಟಿ ಅಂತಲೊಂದು ಕಾರ್ಕಳ ಒಂದು ಪಕ್ಷಿ ನೋಟ, ಕಾರ್ಕಳದ ಬಗ್ಗೆ ನಮ್ಗೆ ಏನ್ ಗೊತ್ತಿದೆ? ಪುಸ್ತಕ ಬಂದಿದೆಯಾ? ನೋಡಿ ಎಲ್ಲೆಲ್ಲೋ ಇದೆ ಅಂತ, ಒಂದಕ್ಕಿಂತ ಒಂದು ಏನು ಅಂತ.
ಓ, ಡೆಸರ್ಟೇಷನ್ಗೆ ನಮ್ಮ ಆ ಭಾಗದ ವಿಷಯಗಳನ್ನೆಲ್ಲ ತಗೊಳ್ತಾರಲ್ಲ.
ಇದು ಕಾರ್ಕಳ ಒಂದು ಅವರ ಆಸಕ್ತಿ, ನಾವು ಒತ್ತಾಯ ಮಾಡುವುದಿಲ್ಲ, ಯಾಕಂದ್ರೆ ಆ ಭಾಗದ ವಿದ್ಯಾರ್ಥಿ ನೋಡಿ, ವೃತ್ತಿಯಲ್ಲಿ ಅವರು ಚಾರ್ಟರ್ಡ್ ಅಕೌಂಟೆಂಟ್.
ಓಹೋ ಹೋ,
ಚಾರ್ಟರ್ಡ್ ಅಕೌಂಟೆಂಟ್ ಕನ್ನಡ ವಿಭಾಗಕ್ಕೆ ಬರ್ತಾರೆ ಏನು ನೀವು ಹೇಳಿದ್ರೆ ನಂಬಲಿಕ್ಕಿಲ್ಲ. ಅಲ್ಲ ಹೇಳಿದ್ ಮೊನ್ನೆ ಅವರು ರಂಜಾಳ ಕುಸುಮೋತ್ಸವಕ್ಕೆ ಸಹ ಬಂದಿದ್ರು ನೋಡಿ, ರೆಗ್ಯುಲರ್ ವಿದ್ಯಾರ್ಥಿ.
ಬಂದಿದ್ರು ಫುಲ್ ಟು ಬ್ಯಾಕ್ ಸುಮಾರು
ಇದು ಇದಂತ ಆ ಥರದ ಇದೆ.
ಬ್ಯಾಂಕಲ್ಲಿ ಡೈರೆಕ್ಟರು ಆಗಿದ್ದಾರೆ ಮಾತೃಭೂಮಿಯಲ್ಲಿ.
ಅನೇಕ ಅನೇಕ ವಿದ್ಯಾರ್ಥಿಗಳು, ನಾನು ಇಲ್ಲಿ ಒಬ್ಬರ ಹೆಸರನ್ನು ಬಿಟ್ಟರೆ ಇನ್ನೊಬ್ಬರಿಗೆ ಬೇಸರ ಆಗ್ಬೋದು. ಅನೇಕ ಸಾಹಿತಿಗಳ ಬಗ್ಗೆ, ದುಂಡಿರಾಜ ಆಗಿರ್ಬೋದು, ಬಲ್ಲಾಳ ಆಗಿರ್ಬೋದು, ಅನೇಕ ಸಾಹಿತಿಗಳ ಬಗ್ಗೆ ನಾನೇ ಬರೆದೆ. ಇದು ನಮ್ಮ ಕೆಲಸ ತಾನೆ. ಆ ಥರದ್ದು ದೊಡ್ಡ ಪ್ರಮಾಣದಲ್ಲಿ ಕನ್ನಡ ಸಾಧಕರನ್ನ ಪರಿಚಯಿಸುವ, ನಾಡಿಗೆ ತಿಳಿಯಪಡಿಸುವ. ನೋಡಿ, ಮುಂಬೈ ಕನ್ನಡ ಪರಿಸರ ಅಂತ ಕಳೆದ ಈ ಭಾಗದಲ್ಲಿ 150 ವರ್ಷಗಳಲ್ಲಿ ಕನ್ನಡ ಪರಿಸರ ಹೇಗೆ ಬೆಳೆದು ಬಂತು ಏನು, ಎನ್ವೈರ್ನ್ಮೆಂಟ್ ಅಂತ ಹೇಳ್ತೀವಲ್ಲ, ಇದು ಬಹಳ ದೊಡ್ಡದು. ಇನ್ನೊಂದು, ನಾವು ಬರೇ ಇದಲ್ಲ, ಕರ್ನಾಟಕ ಮಹಾರಾಷ್ಟ್ರ ಆದಾನ ಪ್ರದಾನ, ಇದು ಬಹಳ ದೊಡ್ಡದು. ಹೌದಾ? ಒಂದೇ ತಾಯಿಯ ಮಕ್ಕಳ ಹಾಗೆ ಹೊಕ್ಕಳು ಬಳ್ಳಿಯ ಸಂಬಂಧ ಕರ್ನಾಟಕ ಮಹಾರಾಷ್ಟ್ರ ಎನ್ನುವಂಥ. 13ನೇ ಶತಮಾನದವರೆಗೆ ಕರ್ನಾಟಕದ ಪ್ರಭಾವ ಮಹಾರಾಷ್ಟ್ರದ ಮೇಲಾಯಿತು. ಆನಂತರ ಮಹಾರಾಷ್ಟ್ರದ ಪ್ರಭಾವ ಕರ್ನಾಟಕ ಮೇಲಾದ್ದನ್ನು ನಾವು ಒಪ್ಪಿಕೊಳ್ಬೇಕು. ಶಿವಾಜಿ ಅನೇಕ ವರ್ಷ ಬೆಂಗಳೂರಿನಲ್ಲಿ ಇದ್ರು ಅನ್ನೋದು ನಾವು ಒಪ್ಪಿಕೊಳ್ಬೇಕು ಅನ್ನುವಂಥ, ಹೌದಾನೆ? ಇವೆಲ್ಲ ಒಂದು ಆದಾನ ಪ್ರದಾನ. ಈ ದೇಶದ ಪ್ರಜೆಗಳು ನಾವು, ಈ ದೇಶದ ನಾಡಿನ ಪ್ರಜೆಗಳು ನಾವು, ನಾವೆಲ್ಲ ಒಂದೇ ತಾಯಿಯ ಮಕ್ಕಳು, ಸಹೋದರರು. ಈ ಒಂದು ರೀತಿಯ ಏನು ಒಂದು ಸಹೋದರ ಭಾವವನ್ನು, ಭಾಷೆಗಳ ನಡುವೆ ಜಗಳ ಬೇಕಾಗಿಲ್ಲ. ಎಲ್ಲ ಭಾಷೆಗಳು ಅತ್ಯಂತ ಶ್ರೇಷ್ಠವಾದವೇ ಅನ್ನುವಂಥ, ಯಾವುದು ಮೇಲು ಕೀಳು ಎನ್ನುವಂತಹ ಭಾವನೆ ಇಲ್ಲ. ಈ ದೃಷ್ಟಿಯಿಂದ ವಿಭಾಗ ಯಥಾಸಾಧ್ಯ ಕೆಲಸ ಮಾಡ್ತಾ ಇದೆ. ನಮ್ಮಲ್ಲಿ ದೊಡ್ಡ ಪ್ರಮಾಣದ ಗ್ರಂಥಾಲಯ ಇದೆ. ಯಾವುದೇ ಹೊಸ ಪುಸ್ತಕ ಬಂದರು, ಈಗ ಮೊನ್ನೆ ತಾನೇ ಇನ್ನೂ ಅದು ಬಿಡುಗಡೆ ಆಗಿಲ್ಲ, ಮುದ್ದಣ ಕೃತಿ ಕರಜನ ಅಂತ ಪ್ರೊಫೆಸರ್ ಎ ವಿ ನಾವಡ ಅವ್ರ ಪುಸ್ತಕ ಬಂದಾಯಿತು. ಈಗ ಮೊನ್ನೆ ಯಾರದ್ದೋ ಸಹನ ಅವರ ಒಂದು ಪುಸ್ತಕ ಬಂತು, ಅದೀಗ ಬರುತ್ತೆ, ಮುಂದಿನ ವಾರ ಬರುತ್ತೆ ಅನ್ನುವಂಥ. ತಕ್ಷಣ ವಿಜಯಕುಮಾರ್, ಸಹನ ವಿಜಯಕುಮಾರ್ ಅವರು ಬರೆದಂತಹ ಮಾಗಧ ಅಂತ ಹೇಳಿ ಒಂದು ಮಹತ್ವದ ಕಾದಂಬರಿ. ಅಂದರೆ ಆ ಥರದ ಒಂದು ಸಂಪರ್ಕದಲ್ಲಿದ್ದೇವೆ. ಮತ್ತು ಬರೇ ಸಾಹಿತಿಗಳೇ ವಿಭಾಗದ ವಿದ್ಯಾರ್ಥಿಗಳಲ್ಲ, ಇತರ ಸಾಧಕರು. ನಮ್ಮದು ಒಂದು ಕೃತಿ ತನ್ಯ ಅಂತ ಕುಮಾರವ್ಯಾಸನ ಬಗ್ಗೆ ಇಲ್ಲಿಯ ಹಿರಿಯ ಯಕ್ಷಗಾನ ಕಲಾವಿದ ಕುಮಾರವ್ಯಾಸನ ಕರ್ಣ ನೋಡಿ, ಒಂದು ಅಂದರೆ ವಿಭಾಗದ ಜೊತೆಗೆ ಜೋಡಿಸಿಕೊಳ್ಳುವಂಥ ಇದು ಬಹಳ ದೊಡ್ಡದು. ಈ ರಥಕ್ಕೆ ರಥೋತ್ಸವ ಅಂತ ಮಾಡ್ತಾರೆ, ಅದಕ್ಕೆ ಅದರ ಮಿಳಿಯನ್ನು ಎಳೆಯುವುದು ಎಲ್ಲರೂ ಸೇರಿದಾಗ ಅದು ಮುಂದೆ ಹೋಗುತ್ತೆ ರಥ. ಇದು ಕನ್ನಡದ ಕೆಲಸ ಹಾಗೆ ಅಂತ ತೇರನೆಳೆಯುವ ಕೆಲಸ. JSS ಅವರ ಒಂದು ಕವಿತೆ ನೆನಪಾಗುತ್ತೆ, ತೇರನೆಳೆವರು ನಾವು ಎಲ್ಲಿದ್ದರೇನು ಬೊಂಬಾಯಿ, ಮದ್ರಾಸು, ಕಲ್ಕತ್ತಾ, ಡೆಲ್ಲಿ ಎಲ್ಲೆಂದರಲ್ಲಿ. ಯೋಚನೆ ಮಾಡಿಕೊಳ್ಳಿ. ಹೀಗಾಗಿ ಇದೊಂದು ಸೌಭಾಗ್ಯ ಅಂತ ನಾನು ಅನ್ಕೊಂಡಿದ್ದೇನೆ. ಕನ್ನಡ ವಿಭಾಗ ಇವತ್ತು ವಿಶ್ವವಿದ್ಯಾಲಯದ ವಲಯದಲ್ಲಿ ಪ್ರಕಟಣೆ ಆಗಿರಬಹುದು, ದತ್ತಿ ಉಪನ್ಯಾಸ ಆಗಿರಬಹುದು, ಬೇರೆ ಬೇರೆ ನೆಲೆಗಳಲ್ಲಿ ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ಮಾಡಲಿಕ್ಕೆ ಎಲ್ಲ ವಿದ್ಯಾರ್ಥಿಗಳ, ಇಲ್ಲಿಯ ತುಳು ಕನ್ನಡಿಗರ ಸಹಕಾರದಿಂದ ಸಾಧ್ಯ. ಒಂದು ರೀತಿಯ ವೈಬ್ರೆಂಟ್ ಆದಂತಹ ವಿಭಾಗ. ಅಧ್ಯಾಪಕರಾದವರು ಬರೇ ಪಾಠ ಮಾಡಿ ಪಗಾರ ಎಣಿಸುವುದಲ್ಲ ಏನು. ನಮ್ಮಲ್ಲಿ ಹೆಚ್ಚಿನ ಕಡೆಗಳಲ್ಲಿ ಪಾಠ ಮಾಡುವುದು ಮುಗೀತು, ಇಷ್ಟ ಅಲ್ಲ. ಸಾಂಸ್ಕೃತಿಕ ನಾಯಕರಾಗಬೇಕು. ಸಾಂಸ್ಕೃತಿಕ ನಾಯಕರಾಗಿ ಅರಳದೇ ಇದ್ದರೆ ಪ್ರಾಧ್ಯಾಪಕರು, ಶಿಕ್ಷಕರು, ಆ ಭಾಷೆ ಮೃತವಾಗುತ್ತೆ ಅನ್ನುವಂಥ. ಎಷ್ಟು ಸಾಧ್ಯ? ದಿನಕ್ಕೆ 18 ಗಂಟೆ ಅಧ್ಯಾಪಕರು ಕೆಲಸ ಮಾಡಬೇಕು, 18 ಅವರ್ಸ್. ಇಲ್ಲ ಅಂತ ಹೇಳಿದ್ರೆ ಒಂದು ಸಂಸ್ಥೆಯನ್ನು ಬೆಳೆಸೋದು ಬಹಳ ಕಷ್ಟ ಎನ್ನುವಂಥ. ಹಾಗಾಗಿ ಸಂಸ್ಥೆ ನನ್ನದು ಎನ್ನುವಂಥ, ನಮ್ಮದು ಎನ್ನುವಂಥ, ಬರೀ ನಾನು ಐ ಅನ್ನುವಂಥದ್ದಲ್ಲ, ವಿ ಎನ್ನುವಂಥ, ಎಲ್ಲರೂ ಸೇರಿದಾಗ. ಇವತ್ತು ನಾನಿಲ್ಲ, ಡಾಕ್ಟರ್ ಪೂರ್ಣಿಮಾ ಶೆಟ್ಟಿ ಅವರು ವಿಭಾಗವನ್ನು ಮುನ್ನಡೆಸ್ಕೊಂಡು ಹೋಗ್ತಾರೆ. ಕಳೆದ 8-10 ದಿನದಿಂದ ನನಗೆ ಬೇರೆ ಯಾವುದೋ ಚುನಾವಣಾ ಕೆಲಸ ಇದೆ, ಹೌದಾ? ಹಾಗಂತ ವಿಭಾಗ ಇದಾಗುತ್ತೆ, ಮುಂದಿನ ತಲೆಮಾರನ್ನು ಸೃಷ್ಟಿ ಮಾಡುವಂಥದ್ದು, ಹೌದಾ? ಇವತ್ತಿಗೂ ನೂರಾರು ಲೇಖಕರು ಮುಂಬೈಲಿ ಬರವಣಿಗೆಯನ್ನು ಮಾಡ್ತಾರೆ ದೊಡ್ಡ ಪ್ರಮಾಣದಲ್ಲಿ. ಅದೇ ಹೇಳಿದ್ನಲ್ಲ, ಮುಂದಿನ 50 ವರ್ಷಗಳ ಕಾಲ ಬರೆದು ಕೊಡಬಲ್ಲೆ ಬೇಕಾದ್ರೆ ಕನ್ನಡಕ್ಕೆ, ತುಳುವಿಗೆ ಇಲ್ಲಿ ಭಯ ಇಲ್ಲ. ಮುಂಬೈಯ ಭದ್ರಕೋಟೆ ಎನ್ನುವಂತ ಈ ಬಾರಿಯ ನೋಡಿ, ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಈ ಬಾರಿಯ ಕಸ್ತೂರಿಯಲ್ಲಿ, ಕಸ್ತೂರಿ ಅಂತ ಪತ್ರಿಕೆ ಬರುತ್ತೆ, ದೊಡ್ಡ ಪ್ರಮಾಣದಲ್ಲಿ ಮುಂಬೈ ಕನ್ನಡಿಗರ ಸಾಧನೆಯ ಬಗ್ಗೆ ಅವರನ್ನ ಅಲ್ಲೆಲ್ಲೋ ಆ ಕಡೆ ಇದಾಯಿತು ಅಂತ ಕಾಣುತ್ತೆ, ಉಲ್ಲೇಖ ಮಾಡಿದ್ದಾರೆ. ಯಾವುದೇ ನಾಡಿನ ಪತ್ರಿಕೆ ತೆಗೆದು ನೋಡಬೇಕು, ಕನ್ನಡ ವಿಭಾಗದ ಬಗ್ಗೆ ಅಭಿಮಾನ ಇದೆ ಅನ್ನುವಂಥ. ಈಗ ಒಬ್ಬರೊಬ್ಬರು ವಿದ್ಯಾರ್ಥಿಗಳ ಡೆಸರ್ಟೇಷನ್ ನೋಡಿದ್ರೆ ಕಾರಂತ, ಕುವೆಂಪು ನಮ್ಮಲ್ಲಿ ಅಧ್ಯಯನಗಳು ನಡೀತಾ ಇದೆ. ವಿದ್ಯಾ ರಾಮಕೃಷ್ಣ ಅಂತ ನಮ್ಮ ವಿಭಾಗದ ವಿದ್ಯಾರ್ಥಿ, ಅವರು ಬಹಳ ಸೊಗಸಾಗಿ ಇತ್ತೀಚೆಗೆ ಕಾರಂತರ ಪ್ರಬಂಧಗಳ ಕುರಿತು, ಶಿವರಾಮ್ ಕಾರಂತರ ಪ್ರಬಂಧ, ಎಲ್ಲರೂ ಕಾದಂಬರಿಕಾರ ಅಂತ ಮಾತಾಡ್ತಾರೆ, ಆದರೆ ಅವರು ಸಮಗ್ರ ಪ್ರಬಂಧಗಳ ಬಗ್ಗೆ ಅಧ್ಯಯನ ಮಾಡಿ ಒಂದು ಡೆಸರ್ಟೇಷನ್ ಅನ್ನು ಅಲ್ಲಿ ಸಬ್ಮಿಟ್ ಮಾಡಿದರು. ಹೀಗೆ ಮತ್ತೆ ವಿಜ್ಞಾನದ ಹಿನ್ನೆಲೆಯಿಂದ, ಕಾಮರ್ಸ್ ಹಿನ್ನೆಲೆಯಿಂದ ಬಂದಿರುವುದರಿಂದ ಅವರಿಗೆ ಒಂದು ಸ್ವಲ್ಪ ವಿಶೇಷವಾದಂತಹ ಒಂದು ಏನು ಒಂದು ಜಾಣತನ ಇದೆಯೋ ಅಂತ ಅನ್ಸುತ್ತೆ. ವಿಜ್ಞಾನದ ವಿದ್ಯಾರ್ಥಿಗಳು ಸೂಕ್ಷ್ಮ, ಹಾಗಂತ ಆರ್ಟ್ಸ್ ವಿದ್ಯಾರ್ಥಿಗಳು ಸೂಕ್ಷ್ಮ ಅಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅವರು ಬಹಳ ಸೂಕ್ಷ್ಮವಾಗಿ, ಸೂಕ್ಷ್ಮ ಗ್ರಹಿಕೆಗೆ ನನ್ನ ಅಬ್ಸರ್ವೇಷನ್, ನಾನು ಗ್ರಹಿಸಿದ ಹಾಗೆ ತುಂಬ ಅದನ್ನು ಸೂಕ್ಷ್ಮವಾಗಿ ಗ್ರಹಿಸಿ ಅದನ್ನು ವ್ಯಕ್ತಪಡಿಸಲಿಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇದೆ. ಇದು ಮುಂಬೈ ಕನ್ನಡಿಗರ ಭಾಗ್ಯ. ಮುಂಬೈ ಕನ್ನಡ ಜಗತ್ತು ಅಂತ ಹೇಳಿ ಒಂದು ಪುಸ್ತಕವನ್ನು ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಇವರೆಲ್ಲ ಮುಂಬೈ ಕನ್ನಡ ಜಗತ್ತಿನ ಸರ್ದಾರರು ಅಂತ ನಾನು ಅನ್ಕೊಂಡಿದ್ದೆ. ಹೌದಾ? ಇಲ್ಲಿ ಯಾರನ್ನೇ ತೆಗೆದು, ಶಾಮರಾವ್ ವಿಠಲ್ ಕೈಕಿಣಿ ಆಗಿರಬಹುದು, ಸದಾನಂದ ಸುವರ್ಣ, ಮಿತ್ರ ವೆಂಕಟರಾಜ್, ಐಕಳ ಹರೀಶ್ ಶೆಟ್ಟಿ, ಸಂಜೀವ್ ಶೆಟ್ಟಿ, ಜಯಂತ್ ಕಾಯ್ಕಿಣಿ, ದೊಡ್ಡ ಒಂದು ಪರಂಪರೆ ಇದೆ. ಚಂದ್ರಶೇಖರ ಪಾಲತ್ತಾಡಿ, ಯಾರನ್ನೇ ತೋಡ್ಬೇಕಾದ್ರೆ BA ಸನದಿಯವರು, MB Kukyan, ಹೌದಾ? ಒಬ್ಬರೊಬ್ಬರ ಹೆಸರು ಹೇಳಿ ಒಂದೊಂದು ಒಬ್ಬರೊಬ್ಬರ ಬಗ್ಗೆನೇ ಒಂದೊಂದು ಪುಸ್ತಕ ಬರೀಬೋದು, ಮಹಾಪ್ರಬಂಧವನ್ನು ರಚನೆ ಮಾಡ್ಬೋದು. ಹೌದಾ? ಹಾಗಾಗಿ ಇವೆಲ್ಲವೂ ವಿಭಾಗದ ವಿದ್ಯಾರ್ಥಿಗಳ ಸಾಧನೆ. ದೊಡ್ಡ ಪ್ರಮಾಣದಲ್ಲಿ ವಿಭಾಗ ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿ, ಪರಂಪರೆ, ಇತಿಹಾಸ ಎಲ್ಲವೂ ಬೇಕು. ಅದು ಬೇಕು, ಇದು ಬೇಕು, ಎಲ್ಲವೂ ಬೇಕು. ಈ ಪ್ರವೃತ್ತಿ ನಮಗೆ ಬೇಕು ಈ ಹಿನ್ನೆಲೆಯಲ್ಲಿ ಇತರ ಸಾಹಿತಿಗಳು ಸಹ ವಿಭಾಗಕ್ಕೆ ಬಂದು ಇಲ್ಲಿ ಕುಳಿತು ಒಂದು ಅರ್ಧ ಗಂಟೆ ಒಂದು ಗಂಟೆ ಮಾತಾಡಿ, ದಿನಕ್ಕೊಂದು 10 ಮಂದಿ ನಮಗೆ ವಿಸಿಟರ್ಸ್ ಇರ್ತಾರೆ. ಇದು ಬಹಳ ಅಭಿಮಾನ ಪಡುವ ಸಂಗತಿ. ಹಾಗಾಗಿ ಇದು ಸಮಯ ವೇಸ್ಟ್ ಅಂತ ನಾನು ತಿಳ್ಕೊಂಡಿಲ್ಲ. ಯಾಕಂತ ಹೇಳಿದ್ರೆ ಸಂಪರ್ಕ ಬೇಕು ಅನ್ನುವಂಥ, ಹೊರಗಿನ ವಿಭಾಗ ದ್ವೀಪವಾಗಿರುವಂಥದ್ದು. ಹಾಗಾಗಿಯೇ ಇವತ್ತು ಎಲ್ಲಿವರೆಗೆ ಅದು ಥಾಣೆ ಇರಬಹುದು, ಅಣುಶಕ್ತಿ ನಗರ ಇರಬಹುದು, ಬಾರ್ಡರ್ ಸೆಕ್ಯೂರಿಟಿಯಲ್ಲೆಲ್ಲ ಕೆಲಸ ಮಾಡುವಂತಹ ಮಕ್ಕಳೆಲ್ಲ ಕನ್ನಡ ಕಲಿತಾರೆ. ಅವ್ರಿಗೇನಾಗಬೇಕಾಗಿತ್ತು? ನಾಳೆ ಕರ್ನಾಟಕಕ್ಕೆ ಹೋದರೆ ಕನ್ನಡ ಬೇಕು ಅಂತ ನೋಡಿ, ಯೋಚನೆ ಮಾಡಿಕೊಳ್ಳಿ. ಅನೇಕ ವೈದ್ಯರು ಬಂದಿದ್ದಾರೆ ನಮ್ಮಲ್ಲಿ. ವೈದ್ಯರು ಯಾಕೆ ಬರ್ತಾರೆ ಅಂತ ಹೇಳಿದ್ರೆ, ಅವ್ರು ಕರ್ನಾಟಕಕ್ಕೆ ಹೋದರೆ ಅಲ್ಲಿ ಪೇಷಂಟ್ ಮಾತಾಡಬೇಕಲ್ಲ ಕನ್ನಡ ಅಲ್ಲ, ಪ್ರತಿಯೊಬ್ಬರಿಗೂ ಸಹ ಇದಿರುತ್ತೆ, ಅವ್ರದ್ದೇ ಅಂತ ಇದಿರುತ್ತೆ ಅಲ್ಲ. ಈ ಥರದ ಅಂದ್ರೆ ನಮಗೆ ಭಾಷೆಯ ಬಗ್ಗೆ ಅದರ ಮಹತ್ವ ಗೊತ್ತಿಲ್ಲ ಏನೋ ಅಂತ. ಮುಂಬೈಯಲ್ಲಿ ಬೆಳೆಯುವ ಮಕ್ಕಳಿಗೆ ಈಗ ಸೂರ್ಯವರಿಗೆ ಗೊತ್ತಿದೆ ಅನ್ನುವಂಥದ್ದು. ಇಲ್ಲಿಯ ಮಕ್ಕಳಿಗೆ 5 ಭಾಷೆ ಬರುತ್ತೆ, 5, 6, 7. ನಮ್ಮ BN Srikrishna ಅಂತ ಸುಪ್ರೀಂ ಕೋರ್ಟ್ನ, ಅವ್ರು ಕನ್ನಡ ಮಾಧ್ಯಮದಲ್ಲಿ ಓದಿದವರು, ಸುಪ್ರೀಂ ಕೋರ್ಟ್ನ ಸಾಧ್ಯ ಆದರೆ ಭೇಟಿಯಾಗ್ಬೋದಾಗಿತ್ತು ಅಂತ ಕಾಣುತ್ತೆ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿ ಇದು ಮಾಡಿದವರು ಅವರು. 14, 15 ಭಾಷೆಗಳು ಬಲ್ಲವರು. ಸಾಧ್ಯ ಬರೀ ಭಾಷೆ ಮಾತಾಡೋದಲ್ಲ, ಬರೆಯುವ, ಅದು ಮಾಡುವ ಉರ್ದು, ಪಾರ್ಸಿ, ಇದು ಸಾಮಾನ್ಯದ ಮಾತಲ್ಲ. ಹೀಗೆ ಬೇಕು. ಹಾಗಾಗಿ ಮುಂಬೈ ಎನ್ನುವಂಥದ್ದು ಒಂದು ಕಾಸ್ಮೋಪಾಲಿಟನ್ ನೇಚರ್. ಇದು ನಾನು ಹೈದರಾಬಾದ್ ನೋಡಿದ್ದೀನಿ, ಬೆಂಗಳೂರು ನೋಡಿದ್ದೀನಿ, ಚೆನ್ನೈ ನೋಡಿದ್ದೀನಿ, ದಿಲ್ಲಿ, ಯಾವ ನಗರಗಳಲ್ಲೂ ಇಲ್ಲ ಈ ಥರದ ಇದು. ಇದು ವಿಚಿತ್ರ ನಗರ, ಭಾರತದ ಹೆಬ್ಬಾಗಿಲು ಅಂತ ಅಷ್ಟೇ ಅಲ್ಲ, ಭಾರತದ ಭಾಗ್ಯನಗರಿ ಅಂತ ಹೇಳಿ ನಮ್ಮ ವ್ಯಾಸರಾಯ ಬಲ್ಲಾಳರು ಹೇಳ್ತಾರೆ. ಹೌದಾ? ಮುಂಬೈಗೆ ಬಂದವರು ನಮ್ಮ ಜನ ತಮ್ಮ ಅಸ್ಮಿತೆಯನ್ನು ಉಳಿಸ್ಕೊಂಡಿದ್ದಾರೆ. ಇದು ಬಹಳ ದೊಡ್ಡದು. ಸಾಹಿತ್ಯ ಇರಬಹುದು, ಬರೀ ಸಾಹಿತ್ಯ ಅಲ್ಲ, ಎಲ್ಲ ಸಂಸ್ಕೃತಿ, ಪರಂಪರೆ ಯಾವ್ಯಾವ ಕ್ಷೇತ್ರದಲ್ಲಿ ಇಲ್ಲ ಹೇಳಿ. ಕನ್ನಡಿಗರು ನೀವು ಯಾವ ಪೊಲೀಸ್ ಇಲಾಖೆ ಬೇಕು, ಎಷ್ಟು ಮಂದಿ ನಿನ್ನೆ ಎಲೆಕ್ಷನ್ ಡ್ಯೂಟಿಗೆ ಹೋಗಿದ್ದೆ, ಚುನಾವಣೆ, ಅರೆ ಎಷ್ಟು ಮಂದಿ ನಮಗೆ ಗೊತ್ತಿಲ್ಲ ಏನು ಅಂತ. ಇಲ್ಲಿ ನಮ್ಮ ಆಜುಬಾಜುದಲ್ಲೇ ಕನ್ನಡಿಗರು ದೊಡ್ಡ ದೊಡ್ಡ ಪೋಸ್ಟಲ್ಲಿ ಇದಾರಲ್ಲಪ್ಪ ಅಂತ ಆಶ್ಚರ್ಯ ಆಗುತ್ತೆ ಏನು ಅಂತ. ಇವ್ ನೋಡಿ ಇಲ್ಲಿ ಆ ಥರದ ಇದರಲ್ಲಿ. ಹಾಗಾಗಿ ಕನ್ನಡಿಗರ ಒಂದು ಅಸ್ಮಿತೆಯ ಬಗೆಗಿನ ಕಾಳಜಿ ಇದೆಯಲ್ಲ, ಇದು ಇದಾಗಿದೆ ಅನ್ನುವಂಥದ್ದು. ಹಾಗಾಗಿ ನೀವು ಬಹಳ ಪ್ರೀತಿಯಿಂದ ವಿಭಾಗವನ್ನು ಹುಡುಕೊಂಡು ಬಂದು ನೋಡಿ ಎಷ್ಟು ಮಂದಿ ಹುಡ್ಕೊಂಡು ಬರ್ತಾರೆ ಅನ್ನುವಂಥದ್ದು ಎಷ್ಟೋ ಸಂದರ್ಭದಲ್ಲಿ ಇದು ಬಹಳ ದೊಡ್ಡದು ಅನ್ನುವಂಥದ್ದು.
ಅದೇ ಚುನಾವಣೆಯ ಕರ್ತವ್ಯದ ಇದರ ನಡುವೆಯೂ ಕೂಡ ಸೊ ನಮಗೆ ಒಂದಷ್ಟು ಸಮಯ ಕೊಟ್ಟು
ಇದು ನನ್ನ ಕರ್ತವ್ಯವೇ, ಇದು ನನ್ನ ಕರ್ತವ್ಯವೇ ಅನ್ನುವಂಥದ್ದು. ಹಾಗಾಗಿ
ಸಮಯ ಕೊಟ್ರಿ. ಮತ್ತೆ ನಾನು ಕೂಡ ಪುಸ್ತಕದ ಬಗ್ಗೆ ಮೊದಲೇ ಹೇಳಿದಿದ್ರೆ ನಿಮ್ಮ ಎಲ್ಲ ವಿದ್ಯಾರ್ಥಿಗಳು, ಇಲ್ಲಿ ಕೆಲವೊಂದು ವಿದ್ಯಾರ್ಥಿಗಳ ಪುಸ್ತಕ ಮಿಸ್ ಆಗಿರಬಹುದು, ಆದ್ರೆ ಸರ್ ಅವರಿಗೆ ಪಶ್ಚಾತ್ತಾಪ ಆಯಿತು.
ಛೇ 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 ಛೇ, ಹೌದು, ಸುಮಾರು
ಅಂದ್ರೆ ಸೊ ಮೊದಲೇ ಹೇಳಿದ್ರೆ ನನ್ನ ಎಲ್ಲ ವಿದ್ಯಾರ್ಥಿಗಳ ಪುಸ್ತಕವನ್ನು ಕೂಡ ನಾನು ಮುಂದೆ ಇಡ್ತಾ ಇದ್ದೆ ಅಂತ. ಸರ್, ಇಲ್ಲಿ ಒಂದು ವೇಳೆ ಯಾವ್ದಾದ್ರೂ ವಿದ್ಯಾರ್ಥಿಯ ಪುಸ್ತಕ ಮಿಸ್ ಆಯ್ತು ಅಂತ ಅನಿಸಿದ್ರೆ ಕ್ಷಮೆ ನಾನು ಕೊಡ್ತೇನೆ, ಯಾಕಂದ್ರೆ ನಾನು ಅವರಿಗೆ ಸಮಯ ಕೊಟ್ಟಿಲ್ಲ. ಸೊ ಕೊಟ್ಟಿದ್ದಿದ್ರೆ ಏನಾಗ್ತಿತ್ತು, ಅಥವಾ ಅವರ ಚುನಾವಣೆಯ ಇದು ಅಲ್ಲದೆ ಇದ್ದಿದ್ರೆ ಎಲ್ಲ ಅವ್ರು ಮೊದಲೇ ಹೇಳಿರೋದು. ಸೊ ನನಗೆ ಇಲ್ಲಿ ಒಂದಿಬ್ಬರದ್ದಲ್ಲ ಎಲ್ಲರದ್ದು ಪರಿಚಯ ಮಾಡಬೇಕು ಅಂತ. ಸೊ ಆಗಿರದೇ ಇದ್ರೆ ಕ್ಷಮೆಯನ್ನ ನಾನು ಕೊಡ್ತೇನೆ. ಸೊ ಇನ್ನೊಮ್ಮೆ ಮುಂಬೈಗೆ ಬರ್ತೇನೆ. ಸೊ ಮುಂಬೈಗೆ ಬಂದಾಗ ಸೊ ಇಲ್ಲಿ PhD ಪಡೆದವರು ಅವರ ವಿಷಯಗಳು ಯಾವ್ಯಾವ ವಿಷಯದ ಮೇಲೆ ಇದು ಮಾಡಿದ್ದಾರೆ ಸೊ ಎನ್ನುವಂತಹ ಅನೇಕ ವಿಷಯಗಳನ್ನ ಖಂಡಿತವಾಗಿಯೂ ಮಾತಾಡ್ಲಿಕ್ಕಿದೆ. ಒಂದಷ್ಟು ವಿಷಯಗಳನ್ನ ಎಲ್ಲವನ್ನೂ ಒಂದು ಪ್ರಥಮ ಭೇಟಿಯಲ್ಲೇ ಮಾಡಬಾರ್ದು ಅಂತ ಒಂದಷ್ಟು ಉಳಿಸ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಮತ್ತೆ ಬರುವ ಅವಕಾಶ ಸಿಗತ್ತೆ.
ಹೌದು, ನಿಜ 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 ನಿಜ. ಮುಂದೆ ಬನ್ನಿ, ಒಂದು ಸಂವಾದ ಮಾಡೋಣ.
ಹಾ ಸರ್,
ಈಗ ಮುಂದಿನ ಸಂದರ್ಭದಲ್ಲಿ ಈಗ ಉಡುಪಿಯ ಕಂಡೀರ ಮತ್ತು ಕನ್ನಡ ವಿಭಾಗ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಒಂದು ಸಾಹಿತ್ಯ ಸಂವಾದ ಏನಾದರೂ ಮಾಡಿ. ನಿಮಗೇನು ಖರ್ಚಿಲ್ಲ, ನೀವು ಬಂದ್ರೆ ಆಯ್ತು, ನಾವು ಉಳಿದ ವ್ಯವಸ್ಥೆ ನಾವು ಮಾಡ್ತೇವೆ ಅನ್ನುವಂತ ಒಂದು ಒಳ್ಳೆಯ ಒಂದು ಇದಾಗತ್ತೆ.
ಹಾ ಸರ್, ಖಂಡಿತ ಖಂಡಿತ ಸರ್. ಹಾಗೆ ಒಂದು ಮುಂದುವರಿಯೋಣ. ಹಾ ಹಾ
ನೇರವಾದಂತಹ ಒಂದು ಲೈವ್ ಮತ್ತೊಂದು ಮಗದೊಂದು ಆ ಥರದಲ್ಲಿ ಒಂದು 10 ಮಂದಿ ಸಾಧಕರನ್ನ, ಎಂತೆಂತಹ ಲೇಖಕರು ನಮ್ಮ ನಡುವೆ ಇದ್ದಾರೆ.
ಹಾ ಹಾ
ನಿಂಜೂರವರು, ವ್ಯಾಸರಾಯ ನಿಂಜೂರು ಅವರು ನಿಜವಾಗಿ ಬಹಳ ದೊಡ್ಡ ವಿಜ್ಞಾನಿ ಅವರು.
ಹಾ
ಅವ್ರ ಹೆಸರಿನಲ್ಲಿ ಒಂದು ಕಾಲದಲ್ಲಿ ಎನ್ಸೈಮ್ ಇತ್ತು, ಒಂದು ನಿಂಜೂರ್ ಎನ್ಸೈಮ್ ಅಂತ ಎನ್ನುವಂಥದ್ದು. ಹೌದಾ? ಅಲ್ಲಿ BRC ಅಲ್ಲಿ ಅವರು ಕೆಲಸ ಮಾಡಿದ ಹಿರಿಯ ಒಳ್ಳೆಯ ಕತೆಗಾರ, ಅಕಾಡೆಮಿ ಬಹುಮಾನವನ್ನು ಪಡೆದಂತಹ ಲೇಖಕ. ಅಂತಹ ನೋಡಿ, ಅವರೇನು ಅಧ್ಯಾಪಕರಾಗಿ ಕೆಲಸ ಮಾಡಿದವರಲ್ಲ, ಅವರು ನಿಜವಾಗಿ ಅವ್ರಿಗೆ ಕನ್ನಡ ಸಂಬಂಧವೇ ಇಲ್ಲ. ಆಹಾರ ವಿಜ್ಞಾನದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಒಬ್ಬ ಸಾಧಕ ಕನ್ನಡವನ್ನು ಉಳಿಸಿದ್ರಲ್ಲ, ವ್ಯಾಸರಾಯ ಬಲ್ಲಾಳ. ಹೌದು, ಎಷ್ಟು ಮಂದಿ ಸಹ, ಜಯಂತ್ ಕಾಯ್ಕಿಣಿ ಯಾವುದೋ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಕನ್ನಡವನ್ನು ಬೆಳೆಸೋದೇನೋ ಸಾಮಾನ್ಯದ ಮಾತಲ್ಲ. ಇವರೆಲ್ಲರ ಮನೆ ಮಾತು, ಹೌದಾ? ಮತ್ತೆ ಕನ್ನಡ ಅಲ್ಲ, ಯೋಚನೆ ಮಾಡಿಕೊಳ್ಳಿ. ನಿಂಜೂರವರ ಮನೆ ಮಾತು ತುಳು ಅವರು, ಹೌದಾನೆ? ಡಾಕ್ಟರ್ ಸುನೀತಾ ಶೆಟ್ಟಿ ಅವರಿದ್ದಾರೆ, ಮನೆ ಮಾತು ತುಳು, ಹೌದಾ? ಎಷ್ಟು ಮಂದಿ ಲೇಖಕರಿದ್ದಾರೆ, ಹಿರಿಯ ಸಾಧಕರಿದ್ದಾರೆ. ಹಾಗಾಗಿ ಇಲ್ಲಿ ನೀವು ಆವಾಗ ಕೇಳಿದ್ರಲ್ಲ, ಭಾಷೆಯ ನಡುವೆ ಒಂದು ಸಮನ್ವಯ ಇದೆ, ಸಹಕಾರ ಪ್ರವೃತ್ತಿ ಇದೆ, ಗೌರವ ಇದೆ, ಸಂಘರ್ಷ ಇಲ್ಲ. ಇದು ನಾನು ನೋಡಿಕೊಂಡ ಹಾಗೆ ತುಳುವರ ಒಂದು ಉದಾತ್ತ ನಿಲುವಿನಿಂದ ಕನ್ನಡ ಉಳಿದಿದೆ, ಇದು ಬೇರೆಲ್ಲೂ ಕಾಣೋದಿಲ್ಲ. ಮತ್ತೆ ಇನ್ನೊಂದು ವೈಶಿಷ್ಟ್ಯ ಅಂದರೆ ತುಳುವರು ಮಾದರಿ. ಇವತ್ತಿಗೂ ನಾನು ಸ್ಟೇಷನ್ನಲ್ಲಿ ಬರುವಾಗ ಯಾರೋ ನೀವು ಇಳಿತಾ ಇದ್ದೀರಾ ಅಂತ ಕೇಳಿದ್ರು, ಯಾರೋ ತುಳುವಿನಲ್ಲೇ ಕೇಳಿದ್ರು. ಅಂದರೆ ಆ ತುಳು ಮಾತನ್ನು ಉಳಿಸ್ಕೊಂಡಿದ್ದಾರೆ ಅವರು. ಈಗೇನು ಅಕಾಡೆಮಿ ಇದೆಯಾ ಇಲ್ಲಿ ಮುಂಬೈಯಲ್ಲಿ? ಏನಿದೆ ಇವತ್ತಿಗೂ ಕಳೆದ 150 ವರ್ಷಗಳಲ್ಲಿ ತುಳುವನ್ನು ಉಳಿಸ್ಕೊಂಡಿದ್ದಾರೆ ಮನೆ ಮಾತಾಗಿ. ಇದು ಬಹಳ ದೊಡ್ಡದು. ಭಾಷೆಯ ಬಗ್ಗೆ ಅಭಿಮಾನ ಬೇಕು, ಹಾಗಂತ ದುರಭಿಮಾನ ಸಲ್ಲದು. ನಾನಿದು ಮರಾಠಿ ಬೇಕು, ಈ ಮಣ್ಣಿನ ಇದು ಸತ್ವ, ಅದು ನಾವು ಬೇಡ ಅಂತ ಹೇಳಿದ್ರೆ ಹಾಗೆ. ಹಾಗಾಗಿ ಎಲ್ಲರನ್ನ ಭಾಷೆಯ ಇದು ಎಲ್ಲರನ್ನ ಬೆಸೆಯುವ ಕೆಲಸ ನಾವು ಮಾಡಬೇಕಾಗತ್ತೆ. ಬಾಂಧವ್ಯ ಅನ್ನೋ ಇದು ಬಹಳ ದೊಡ್ಡದು. ಆ ದೃಷ್ಟಿಯಿಂದ Udupiya Kandeera ಚಾನೆಲ್ ಮುಖಾಂತರ ನೀವು ಮಾಡ್ತಾ ಇರುವ ಕನ್ನಡದ ಒಂದು ಕೈಂಕರ್ಯ ಏನಿದೆ, ಕಾಳಜಿ ಏನಿದೆ ಅಲ್ಲ, ಇಂಥದ್ದೊಂದು 50-100 ಮಂದಿ ಮಾಡಿದರೆ ಅದು ಸಹಜವಾಗಿ ಬೆಳೆ. ಎಲ್ಲವನ್ನ ಸರ್ಕಾರ, ಅಕಾಡೆಮಿ, ವಿಶ್ವವಿದ್ಯಾಲಯ ಮಾಡಬೇಕು ಅಂತಿಲ್ಲ. ನಾನು ಹೇಳೋದಷ್ಟೆ, ನಮ್ಮ ನಮ್ಮ ಯಥಾಸಾಧ್ಯ ಕೆಲಸವನ್ನು ನಾವು ಮಾಡಿದರೆ ಖಂಡಿತ ಬೆಳೀತದೆ. ಅಮೇರಿಕದಲ್ಲಿ, ದುಬೈಯಲ್ಲಿ, ಇಂಗ್ಲೆಂಡಲ್ಲಿ, ಆಸ್ಟ್ರೇಲಿಯಾದಲ್ಲಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಕನ್ನಡಿಗರು ಕನ್ನಡದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೌದು, ಕರ್ನಾಟಕದ ಹೊರಗೆ ಸುಮಾರು 2 ಕೋಟಿ ಕನ್ನಡಿಗರು. ಸರ್ಕಾರದ ಒಂದು ನೆರವು, ಮಾರ್ಗದರ್ಶನವು, ಪುಸ್ತಕ ಕೊಡಿ ಅಂತ ಒಂದು ಪುಸ್ತಕ ಕೊಡೋದಿಲ್ಲ. ನನಗೆ ಬಹಳ ಬೇಸರ ಆಗುತ್ತೆ. ಕರ್ನಾಟಕದಲ್ಲಿ ಎಷ್ಟೆಲ್ಲ ಪುಸ್ತಕ ಪ್ರಾಧಿಕಾರ, ಅಕಾಡೆಮಿ ಅವು ಇವು, ನಮಗೆ ಪುಸ್ತಕದ ಕೊರತೆ ಆಗುತ್ತೆ. ಕನ್ನಡ ಕಲಿಸ್ತಾ ಇದ್ದೀವಿ, ಕಿಟ್ ಕೊಡಿ ಅಂದ್ರೆ ಕೊಡೋದಿಲ್ಲ. ಏನು ಮಾಡಬೇಕು? ಹಾಂ, ಅಷ್ಟು ಇದಾಗಿದೆ, ಕರ್ನಾಟಕಕ್ಕೆ ತೊಂದರೆ ಆಗಿದೆ ಕನ್ನಡ ಕಲಿಸುವಂಥ ಇಲ್ಲ. ರಾಜಕಾರಣಿಗಳಲ್ಲಿ ಇಚ್ಛಾಶಕ್ತಿ ಇಲ್ಲ. ಕನ್ನಡದ ಹಿನ್ನಡೆಗೆ ಕಾರಣ ಅಂತ ಹೇಳಿದ್ರೆ ನೀವು ಆವಾಗ ಕೇಳಿದ್ರಲ್ಲ, ಕರ್ನಾಟಕದ ಎಲ್ಲ ಪಕ್ಷಗಳು ಒಂದೇ, ನಾನು ಆ ಪಕ್ಷ ಈ ಪಕ್ಷ, ಕನ್ನಡವನ್ನು ಬೆಳೆಸಬೇಕು ಎನ್ನುವಂತಹ ಒಂದು ಯಾವುದೇ ಒಂದು ಕಾಳಜಿ ಇಲ್ಲ. ದೊಡ್ಡ ಸಮಸ್ಯೆ ಎನ್ನುವಂಥ. ಅಧಿಕಾರಿಗಳು ಹಾಗೆ ಎಷ್ಟೊಂದು ಅಕಾಡೆಮಿಗಳು, 22ಕ್ಕೂ ಹೆಚ್ಚು ಅಕಾಡೆಮಿಗಳು ಕರ್ನಾಟಕದಲ್ಲಿ ಇವೆ ಅನ್ನುವಂಥ. ಆದರೆ ಕನ್ನಡವನ್ನು ರಾಷ್ಟ್ರ ಮಟ್ಟದಲ್ಲಿ, ಜಾಗತಿಕ ಮಟ್ಟದಲ್ಲಿ ಬೆಳೆಸಬೇಕು ಎನ್ನುವಂತಹ ಒಂದು ಕಾಳಜಿ ಇಲ್ಲ ಎನ್ನುವಂಥ. ಅದೇ ಮರಾಠಿ, ಗುಜರಾತಿ, ಹಿಂದಿ ಇವರೆಲ್ಲ ನೋಡಿದರೆ ಅವರ ದೃಷ್ಟಿಕೋನ ಎಲ್ಲ ಅಮೇರಿಕಾ, ಇಂಗ್ಲೆಂಡ್ ಚಾನಲ್ ಇರ್ತದಲ್ಲ, ಆ ಥರದ ಒಂದಿದು ದೊಡ್ಡ ಒಂದು ಇದರೊಳಗೆ ಇರುತ್ತೆ. ನಮ್ಮಲ್ಲಿ ಇಲ್ಲ. ಕನ್ನಡ ಅಂದರೆ ಕರ್ನಾಟಕದ ಒಳಗೆ ಮಾತ್ರ. ಎಲ್ಲೆಲ್ಲಿ ಕನ್ನಡಿಗರಿದ್ದಾರೆ ಅವ್ರನ್ನ ಸಂಘಟಿಸಿ ಒಂದು ರೀತಿಯಲ್ಲಿ ಪ್ರಚೋದಿಸುವ, ಸಂಘಟಿತರಾಗುವಾಗೆ ಒಂದು ಕನ್ನಡ ಭವನಕ್ಕೆ ಸರಿಯಾದಂತಹ ನೆರವನ್ನು ನಮಗೆ ಕೊಡಲಿಲ್ಲ ಮುಂಬೈಯಲ್ಲಿ. ಹೌದಾ? ಯಾವ ಚಿಕ್ಕಾಸಿನ ಒಂದು ಸಹಾಯ ಕರ್ನಾಟಕ ಸರ್ಕಾರದಿಂದ ಮುಂಬೈಗೆ ಸಿಗ್ತಾ ಇಲ್ಲ. ನಾನು ನೇರವಾಗಿ ಹೇಳ್ತೀನಿ. ಆದರೆ ಪ್ರತಿಯೊಂದು ಸಂಘ ಸಂಸ್ಥೆಗಳು ಇಲ್ಲಿ ಹತ್ತಾರು ಕೋಟಿ ರೂಪಾಯಿಯನ್ನು ಕನ್ನಡಕ್ಕೆ, ಇಲ್ಲಿ ಮೊಗವೀರ ಇರಬಹುದು, ಬಂಟ ಇರಬಹುದು, ಬಿಲವ ಇರಬಹುದು, ಈ ಸಂಸ್ಥೆಗಳು ಕೋಟಿಗಟ್ಟಲೆ ರೂಪಾಯಿಯನ್ನು ಕನ್ನಡ ತುಳುವಿನ ಬೆಳವಣಿಗೆಗೆ ವಿನಿಯೋಗಿಸ್ತಾ ಇವೆ. ಕರ್ನಾಟಕದಲ್ಲಿ ಸಹ ಅಷ್ಟು ಯಕ್ಷಗಾನ ಪ್ರಸಂಗಗಳು ನಡೀತಾವಿಲ್ಲ ಗೊತ್ತಿಲ್ಲ, ಇಲ್ಲಿ ನಡೀತವೆ. ಕಳೆದ ಒಂದು 3-4 ತಿಂಗಳಿಂದ ನೀವು ಪತ್ರಿಕೆ ನೋಡಿದ್ರೆ ಯಕ್ಷಗಾನ ಸ್ವಲ್ಪ ಕಮ್ಮಿ ಆಯ್ತು, ಚುನಾವಣೆಯ ಇದರಿಂದ ಸ್ವಲ್ಪ ಕಡಿಮೆ ಆಗಿದೆ, ಕಳೆದ 2 ವಾರದಿಂದ ಸ್ವಲ್ಪ ಇದಾಗಿದೆ. ನೀವು ನಂಬ್ಲಿಕ್ಕೆ ಸಾಧ್ಯ ಇಲ್ಲ. ದಿನಕ್ಕೆ ಹತ್ತಾರು ಆಟಗಳು, ಹತ್ತಾರು ಮೇಳಗಳು. ಇಲ್ಲಿಯೇ ಮುಂಬೈ ಯಕ್ಷಗಾನ ರಂಗಭೂಮಿ ಅಂತ ಹೇಳಿ ನಮ್ಮ ಒಬ್ಬ ವಿದ್ಯಾರ್ಥಿ ಅಧ್ಯಯನ ಮಾಡಿದ. ಎಷ್ಟು ಕಲಾವಿದರು, ಎಷ್ಟು ಮೇಳಗಳಿವೆ ಮುಂಬೈಯಲ್ಲಿ, ಏನಿಲ್ಲ ಹೇಳಿ ನೀವು, ಗರಡಿಗಳಿವೆ.
ಡೈಲಿ ಕ್ಲಾಸಸ್ ಕೂಡ ನಡೀತದೆ.
ಹೌದು, ದೊಡ್ಡ ಪ್ರಮಾಣದಲ್ಲಿ. ಹಾಗಾಗಿ ಯಾವುದಕ್ಕೂ ಕೊರತೆ ಇಲ್ಲದಂತಹ, ನಾವು ಬೇರೆ ದೇಶದಲ್ಲಿದ್ದೇವೆ, ಬೇರೆ ರಾಜ್ಯದಲ್ಲಿದ್ದೇವೆ ಅಂತ ನನಗೆ ಒಂದಿನೂ ಅನಿಸಿಲ್ಲ. ಇಲ್ಲಿ ಒಳಗಿದ್ರಂತೂ ಬಿಡಿ, ನಾವು ಸುತ್ತಮುತ್ತ ಇದ್ದೇ ಇರ್ತೀವಿ, ಅದು ನೀವು ಎಲ್ಲೇ ಹೋಗಲಿ ಅಂತ. ನಿನ್ನೆ ಸಂಜೆ ಯಾವುದೋ ಒಂದು ಚುನಾವಣೆಯ ಕೌಂಟಿಂಗ್ ಸಂಬಂಧಪಟ್ಟಂತೆ ಹೋಗಿದ್ದೆ, ಅಲ್ಲಿ 3-4 ಮಂದಿ ಕನ್ನಡಿಗರ ತುಳುವರು, ಅರೆ ಎಲ್ಲಿ ಅವ್ರ ಗುಲ್ಬರ್ಗದವ್ರಿ ಬರ್ರಿ ಅಂತ ತಕ್ಷಣ ಒಟ್ಟಿಗೆ ಊಟ ಮಾಡಿದ್ವಿ, ಇದು ಮಾಡಿ ನೋಡಿ ನಮ್ಮವರು ಅಂತ ಹಚ್ಚಿಕೊಳ್ಳುವ ಇದೇನು ಅಂತ ಆ ಥರದ ಇದರಲ್ಲಿ. ಹೀಗಾಗಿ ಇಲ್ಲಿ ಅವ್ರಿಗೂ ಮತ್ತು ಅಲ್ಲಿ ಇಲ್ಲಿದ್ದವ್ರಿಗೆ ಗೊತ್ತಿಲ್ಲ, कौन सा डिपार्टमेंट है? Kannada Department है इधर. ಆಶ್ಚರ್ಯ, ನಾನು ನಮ್ಮ ಹೆಂಡತಿಗೆ ಕನ್ನಡ ಕಲಿಬೇಕಂತ ಆಸೆ ಕಳಿಸ್ಲು, ಆಗತ್ತೆ ಬನ್ನಿ ಅಂತ. ನೋಡಿ, ಒಬ್ಬರು ವಿದ್ಯಾರ್ಥಿ ಸಿಕ್ಕಿದ್ರು ನಮಗೆ. ಆದ್ರೆ ಪರಿಚಯ ಆದ್ರಿಂದ ಲಾಭ ಅಂತ, ಮಿಲ್ನೆ ಸೆ ಫಾಯ್ದಾ ಹಿ ಫಾಯ್ದಾ ಅಂತ ರಾಜ್ ಕಪೂರ್ ಹೇಳ್ತಾರೆ. ಈ ಥರದ ಒಂದು ಸೌಹಾರ್ದ ಸಂಬಂಧವನ್ನು ಕಾಯ್ದುಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಒಂದು ಐಲೇಸ ಅತ್ಯಂತ ಮಹತ್ವದ ತುಳುವಿನ ಕೆಲಸವನ್ನು ಮಾಡ್ತಾ ಇದೆ. ಒಂದು ಅಕಾಡೆಮಿ ಮಾಡಬಹುದಾದ ಕೆಲಸವನ್ನು ಕಳೆದ 5-6 ವರ್ಷಗಳಲ್ಲಿ ಮಾಡಿದೆ. 10 ಮಂದಿ ಸೇರಿ ಅವು ಏನು ಅವ್ರ ಸಂಸ್ಥೆ ಇದೆಯಾ? ಈಗ ಚಿನ್ನರಬಿಂಬ ಅಂತ ನಾನು ಹೇಳ್ದ್ನಲ್ಲ, ಮುಂಬೈಲಿ ಕನ್ನಡವನ್ನು ಕಲಿಸಿದಂತಹ 7,000 ಕಳೆದ 23 ವರ್ಷಗಳಿಂದ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂತಹ ಒಂದು ಸಂಸ್ಥೆ. ಏನು ಕಟ್ಟಡ ಇಲ್ಲ, ಅದಿಲ್ಲ. ಒಂದು ಕನ್ನಡವನ್ನು ತುಳುವನ್ನು ಬೆಳೆಸ್ಬೇಕಂದ್ರೆ ಕಟ್ಟಡ ಬೇಕು, ಅದು ಬೇಕು, ಇದು ಬೇಕು, ಏನೂ ಬೇಕಾಗಿಲ್ಲ. ಮನಸ್ಸು ಬೇಕಷ್ಟೆ, ಹಠ ಬೇಕು ಏನೋ ಅಂತ, ಏನಾದರೂ ಮಾಡಿ ತೋರಿಸ್ಬೇಕೇನೋ ಅಂತ. ಆ ಹಿನ್ನೆಲೆಯಲ್ಲಿ ಮುಂಬಯಿಯ ಅದೃಷ್ಟ ಅಂತ. ನಮ್ಮದು ಬಹುಭಾಷೆ ಬಹುಸಂಸ್ಕೃತಿಗಳ ನಾಡು. ಮುಂಬೈ ವಿಶ್ವವಿದ್ಯಾಲಯದಲ್ಲಿ 21 ಭಾಷೆಗಳ ಅಧ್ಯಯನಕ್ಕೆ ಅವಕಾಶ ಇದೆ. ಅದು ಗುಜರಾತಿ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಸಿಂಧಿ ಆಗಿರ್ಬೋದು. ದೊಡ್ಡ ಪ್ರಮಾಣದಲ್ಲಿ ಇಲ್ಲಿಯ ಇತರ ಭಾಷೆಗಳನ್ನು ಕಲಿಯುವುದಕ್ಕೆ ಅವಕಾಶ ಇದೆ. ಹಾಗೆಯೇ ಜರ್ಮನ್ ಆಗಿರಬಹುದು, ಪರ್ಷಿಯನ್ ಆಗಿರ್ಬೋದು, ಇತರ ವಿದೇಶಿ ಭಾಷೆಗಳು, ದೇಶಿ ಮತ್ತು ವಿದೇಶಿ ಭಾಷೆಗಳು. ಹೀಗೆ ಬಹುಶಃ ನನಗೆ ಗೊತ್ತಿದ್ದ ಹಾಗೆ ನಮ್ಮ ಭಾರತದ ಯಾವುದೇ ವಿಶ್ವವಿದ್ಯಾಲಯದಲ್ಲಿ 21 ಭಾಷೆಗಳನ್ನು ಕಲಿಸುವುದಕ್ಕೆ ಅವಕಾಶ ಇಲ್ಲ. ಆದರೆ ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಕನ್ನಡವೂ ಸೇರಿದಂತೆ 21 ಭಾಷೆಗಳನ್ನು ಕಲಿಸುವಂತಹ ದೊಡ್ಡ ಪ್ರಮಾಣದಲ್ಲಿ ಅಧ್ಯಯನಕ್ಕೆ ಅವಕಾಶ ಇರುವ, ಪರಸ್ಪರ ಆದಾನ ಪ್ರದಾನವನ್ನು ನಿರ್ವಹಿಸ್ತಾ ಇರುವಂತಹ ಒಂದು ವಿಶ್ವವಿದ್ಯಾಲಯ ಮುಂಬೈ ವಿಶ್ವವಿದ್ಯಾಲಯ.